ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಯಾವ ಶೇರಿನ ಬಗ್ಗೆ ಕವರ್ ಮಾಡ್ತಿದ್ದೀನಿ ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಹೌದು, I R E D A stock ಬಗ್ಗೆ ಈ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಯಾಕೆಂತಂದ್ರೆ ತುಂಬಾ ಜನರ ಪ್ರಶ್ನೆ ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇದೆ ಈ ಸ್ಟಾಕ್ ಬಗ್ಗೆ. ಯೂಶಲಿ ಪ್ರಶ್ನೆ ಯಾವಾಗ ಬರುತ್ತೆ ಅಂತ ನಿಮ್ಗೆ ಈಗಾಗಲೇ ಗೊತ್ತಿದೆ. ಸೊ ಹಾಗಾಗಿ ಒಂದಷ್ಟು ವಿಚಾರಗಳನ್ನ ಈ ಕಂಪನಿ ಬಗ್ಗೆ ತಿಳಿಸ್ಕೊಡೋಣ ಅಂತ ಪ್ರಯತ್ನ ಪಡ್ತಿದ್ದೀನಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಇವತ್ತಿನ I R E D A performance ಅನ್ನು ನೋಡೋದಾದ್ರೆ ನೋಡಬಹುದು, ಫೈವ್ ಪರ್ಸೆಂಟ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇವನ್ ನಿನ್ನೆನೂ ಕೂಡ ಫೈವ್ ಪರ್ಸೆಂಟ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು. ಹಾಗಾಗಿ ಅರೌಂಡ್ ಹೈ ಇಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು ಟೆನ್ ಪರ್ಸೆಂಟ್ ಅಥವಾ ಅದಕ್ಕಿಂತ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ. ಸೊ ಈಗಾಗಲೇ ಇದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದಾವೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿನ್ನೆಯಿಂದ ಕೂಡ. ಸೊ ಹಾಗಾಗಿ ನಾನು ಈ ವಿಡಿಯೋನ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿದಿರಿ, ನಾವು ಇತ್ತೀಚೆಗೆ ಈ ಸ್ಟಾಕ್ ಅನ್ನ ಬೈ ಮಾಡಿದೀವಿ ಅಂತ. ಸೊ ಆ ಎಲ್ಲ ಪ್ರಶ್ನೆಗಳಿಗೆ ನಿಮ್ಗೆ ಖಂಡಿತ ಈ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ. ಜಸ್ಟ್ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಹಾಗೆ ಈ ರೀತಿಯ ಡೌನ್ ಫಾಲ್ಗೆ ಏನಾದ್ರೂ ಸ್ಪೆಸಿಫಿಕ್ ಕಾರಣ ಇದೆಯಾ ಅಂತ ನಾವು ತಿಳ್ಕೊಳ್ಳೋದಾದ್ರೆ, ಸೊ ಮೊದಲಿಗೆ ಈ ತರ ಏನಾದ್ರೂ ಕಾರಣ ಇದೆಯಾ ಅಂತ ತಿಳ್ಕೊಳ್ಳಿಕ್ಕೆ ನಾವು ಬಿ ಎಸ್ ಸಿ ವೆಬ್ಸೈಟ್ಗೆ ಹೋಗೋಣ. ಸೊ ಬಿ ಎಸ್ ಸಿ ವೆಬ್ಸೈಟ್ ಅಲ್ಲಿ I R E D A ನಾನೀಗ ಓಪನ್ ಮಾಡಿದ್ದೀನಿ ಇಲ್ಲಿ. ಸೊ ಇಲ್ಲಿ ಸರ್ಚ್ ಮಾಡಿದ್ರೆ ಬಂದ್ಬಿಡುತ್ತೆ. ನೀವು ಯಾವ ಕಂಪನಿ ಬೇಕೋ ಅದನ್ನ ಟೈಪ್ ಮಾಡ್ಬೋದು ಇಲ್ಲಿ. So I R E D A type ಮಾಡಿದಿರಿ ಅಂತಂದ್ರೆ ಇಲ್ಲೇ ತೋರಿಸುತ್ತೆ. ಅದನ್ನ ಜಸ್ಟ್ ಕ್ಲಿಕ್ ಮಾಡಿದ್ರೆ ನೋಡ್ಬೋದು ನೀವು, ಇಲ್ಲಿ ಬಂತು. ಕ್ಲಿಕ್ ಮಾಡಿದ್ರೆ I R E D A open ಆಗುತ್ತೆ. ಸೊ ಅಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ಅನೌನ್ಸ್ಮೆಂಟ್ ಸೆಕ್ಷನ್ಸ್ ಇರುತ್ತೆ. ಸೊ ಈ ಸೆಕ್ಷನ್ ಅಲ್ಲಿ ಏನಾದ್ರೂ ಅನೌನ್ಸ್ಮೆಂಟ್ ಬಂದಿದೆಯಾ ಅಂತ ನೀವು ಇಲ್ಲಿ ನೋಡ್ಬೋದು. ಸೊ ನಿನ್ನೆ ಅಥವಾ ಇವತ್ತು ಯಾವ್ದಾದ್ರು ಅನೌನ್ಸ್ಮೆಂಟ್ ಇದೆಯಾ? ಇಲ್ಲ. ಯಾಕಂದ್ರೆ ಎರಡನೇ ತಾರೀಕೆ ಲಾಸ್ಟ್ ಕಂಪನಿ ಅನೌನ್ಸ್ಮೆಂಟ್ ಅನ್ನ ಪಬ್ಲಿಷ್ ಮಾಡಿರೋದು. ಅದರ ನಂತರ ಯಾವುದೇ ಅನೌನ್ಸ್ಮೆಂಟ್ ಕಂಪನಿಯಿಂದ ಬಂದಿಲ್ಲ. ಸೊ ಅಂದ್ರೆ ಇಲ್ಲಿ ಕಂಪನಿಯಿಂದ ಯಾವುದೇ ಅಪ್ಡೇಟ್ ಬಂದಿಲ್ಲ. ಹಾಗಾದ್ರೆ ಸ್ಪೆಸಿಫಿಕ್ ರೀಸನ್ ಅಂತೂ ಇಲ್ಲ ಅಂತ ಆಯ್ತು. ಸೊ ಇನ್ನ ಸ್ಟಾಕ್ ಗೆ ಬರೋಣ. ಸೊ ಸ್ಟಾಕ್ ಅಲ್ಲಿ ನಾವು in case one month performance ಅನ್ನ ನೋಡಿದ್ರೆ ಒನ್ ಮಂತ್ ಅಲ್ಲಿ ಏಯ್ಟಿ ತ್ರೀ ಪರ್ಸೆಂಟ್ ಮೇಲೆ ಹೋಗಿದೆ ಸ್ಟಾಕ್. ಸಿಕ್ಸ್ ಮಂತ್ಸ್ ಅಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್. ಇನ್ನು ಸಿಕ್ಸ್ ಮಂತ್ಸ್ ಆಗಿಲ್ಲ. ನೀವು ಇಲ್ಲಿ ನೋಡಬಹುದು, ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಲಿಸ್ಟ್ ಆದಂತಹ ಕಂಪನಿ. ಸೊ ಇಲ್ಲಿವರೆಗೂ ಟೂ ಹಂಡ್ರೆಡ್ ಪರ್ಸೆಂಟ್ ಗಿಂತ ಜಾಸ್ತಿ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಎಸ್ಪೆಷಲಿ I P ಒದಲ್ಲಿ ಅಲಾಟ್ ಆಗಿರೋರಿಗೆ ಇದು ಟ್ರಿಪಲ್ ಇರುತ್ತೆ. ಇಲ್ಲಿ just two hundred percent market listing price ಇಂದ ಇದೆ. ಸೊ I P O price ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ around three percent sorry three hundred percent ಗಿಂತ ಜಾಸ್ತಿ ಬರುತ್ತೆ. ಸೊ ಎಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹಾಗೆ ನಾವು ಒಂದ್ ತಿಂಗಳು ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಫ್ಲಾಟ್ ಆಗಿ ಮೇಲೆ ಹೋಗಿದೆ. ಅಂದ್ರೆ ಪ್ರತಿದಿನ ಕೂಡ ಒಂದ್ ತಿಂಗಳಲ್ಲಿ ಮ್ಯಾಕ್ಸಿಮಮ್ ಟ್ರೇಡ್ ಆಗಿರುವಂತ ಡೇಸ್ ಕಡಿಮೆ, ಅಪ್ಪರ್ ಸರ್ಕ್ಯೂಟ್ ಅಲ್ಲೇ ಹೋಗಿರುವಂತ ದಿನಗಳು ಜಾಸ್ತಿ ಇದೆ ಈ ಸ್ಟಾಕ್. ಸೊ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಇವತ್ತಿನ ಮೊದಲನೇ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ನಿಯಮ ನಿಮ್ಗೆ ಗೊತ್ತಿದೆ ಅಂದ್ಕೊಳ್ತೀನಿ. ಆ ನಿಯಮದ ಪ್ರಕಾರನೇ ಮಾರ್ಕೆಟ್ ಅಲ್ಲಿ ಸ್ಟಾಕ್ಗಳು ಕೂಡ ಹಂಗೆ ಮೂವ್ ಆಗ್ತವೆ. ಯಾವುದೇ ಒಂದು ಸ್ಟಾಕ್ ಅಲ್ಲಿ ರ್ಯಾಲಿ ಬಂದ ನಂತರ ಅದರ ಹೈಯಿಂದ ಒಂದಷ್ಟು ಮಟ್ಟಿಗೆ ಕೆಳಗಡೆ ಬಂದೇ ಬರುತ್ತೆ. ಇದು ಫಿಕ್ಸ್ಡ್ ರೂಲ್. ನೀವು ಬೇಕಾದ್ರೆ ನಿಮ್ಮ ರೂಮ್ ನ ಗೋಡೆ ಮೇಲೆ ಬರ್ದಿಟ್ಕೊಂಡ್ಬಿಡಿ, ಮೇಲೆ ಹೋದಂತ ಸ್ಟಾಕ್ ಕೆಳಗಡೆ ಬರಲೇಬೇಕು.
ಬಂದೇ ಬರುತ್ತೆ. ಹಾಗಂತ ಎಲ್ಲಿ ಸ್ಟಾರ್ಟ್ ಆಗಿತ್ತೋ ಅಲ್ಲಿಗೆ ಬರುತ್ತೆ ಅಂತ ಅಲ್ಲ. ನೂರು ಪರ್ಸೆಂಟ್ ರ್ಯಾಲಿಯ ನಂತರ ಒಂದು ಇಪ್ಪತ್ತು ಪರ್ಸೆಂಟ್ ಬೀಳ್ಬೋದು ಅಥವಾ ಮೂವತ್ತು ಪರ್ಸೆಂಟ್ ಬೀಳ್ಬೋದು ಅಥವಾ ಅದಕ್ಕಿಂತ ಜಾಸ್ತಿ ಕೂಡ ಬೀಳ್ಬೋದು. ಸೊ ಈ ರೀತಿಯ ಚಾನ್ಸಸ್ ಇರುತ್ತೆ. ಕೆಲವು ಸಲ ನೂರು ಪರ್ಸೆಂಟ್ ರ್ಯಾಲಿ ನಂತರ ಒಂದು ಹತ್ತು ಪರ್ಸೆಂಟ್ ಅಷ್ಟೇ ಬೀಳುತ್ತೆ, ಅದರ ನಂತರ ಮತ್ತೆ ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಮೇಲೆ ಹೋಗುತ್ತೆ, ಮತ್ತೆ ಒಂದು ಹತ್ತು ಹದಿನೈದು ಪರ್ಸೆಂಟ್ ಕೆಳಗಡೆ ಬರುತ್ತೆ, ಮತ್ತೆ ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಮೇಲೆ ಹೋಗುತ್ತೆ. ಈ ರೀತಿನೇ ಮೂವ್ ಆಗೋದು ಮಾರ್ಕೆಟ್ ಅಲ್ಲಿ ಸ್ಟಾಕ್ಗಳು. ಹಾಗೆ ಓವರ್ ಆಲ್ ಮಾರ್ಕೆಟ್ ಕೂಡ ಬೀಳ್ತಾ ಏಳ್ತಾ ಬೀಳ್ತಾ ಏಳ್ತಾನೆ ಮೂವ್ ಆಗೋದು. ಇದು ಫಿಕ್ಸ್ಡ್ ರೂಲ್, ನಿಮ್ಮ ಗೋಡೆಯ ಮೇಲೆ ಬರ್ದಿಟ್ಕೊಂಡ್ಬಿಡಿ. ಯಾವ ಸ್ಟಾಕ್ನು ಕೂಡ ಕಂಟಿನ್ಯೂಸ್ ಆಗಿ ಮೇಲೇನೆ ಹೋಗ್ತಿರೋದಿಲ್ಲ. ನೀವು ಒಂದು ದಿನದ ಡೌನ್ ಫಾಲ್ಗೆ ಭಯಪಟ್ರೆ ಖಂಡಿತ ಮಾರ್ಕೆಟ್ ಅಲ್ಲಿ ನೀವು ತುಂಬಾ ದಿನ ಸಸ್ಟೈನ್ ಆಗ್ಲಿಕ್ಕೆ ಆಗೋದಿಲ್ಲ. ಯಾಕೆಂತಂದ್ರೆ ಮಾರ್ಕೆಟ್ ಕೆಲವು ಸಲ ಹೆಂಗೆ ಅಂತಂದ್ರೆ ವರ್ಷಾನುಗಟ್ಲೆ ಮೂವ್ ಆಗೋದೇ ಇಲ್ಲ. ಇದನ್ನ ತಿಳ್ಕೊಳ್ಳಿ. ಈಗೇನೋ ಒಳ್ಳೆ ಮೊಮೆಂಟಮ್ ಇದೆ, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ನೀವು ಆಕ್ಚುಲಿ ಇತ್ತೀಚೆಗೆ ಎಂಟರ್ ಆಗಿರುವಂತವ್ರೆ ಈ ರೀತಿ ಪ್ರಶ್ನೆಗಳನ್ನ ಕೇಳೋದು. ಈಗ ಮಾರ್ಕೆಟ್ಗೆ ಎಂಟರ್ ಆಗಿದ್ದೀರಿ ಅಂತಂದ್ರೆ ಈಗ ನೀವು ಗುಡ್ ಡೇಸ್ ಅಷ್ಟೇನೆ ನೋಡಿದ್ದೀರಿ, ಬ್ಯಾಡ್ ಡೇಸ್ ಅನ್ನ ಇನ್ನು ನೋಡೇ ಇಲ್ಲ. ಹಾಗಂತ ಬ್ಯಾಡ್ ಡೇಸ್ ಇನ್ನು ಬಂದಿಲ್ಲ ಅಂತ ಭಯ ಪಡುವಂತದ್ದೇನಿಲ್ಲ. ಗುಡ್ ಡೇಸ್ ಹೇಗೆ ಇರುತ್ತೋ ಬ್ಯಾಡ್ ಡೇಸ್ ಕೂಡ ಇದ್ದೇ ಇರುತ್ತೆ. ಹೇಗೆ ಹಗಲು ಕಳೆದ್ಮೇಲೆ ರಾತ್ರಿ ಬರುತ್ತೋ, ರಾತ್ರಿ ಕಳೆದ್ಮೇಲೆ ಹಗಲು ಬರುತ್ತೋ, ಅದೇ ರೀತಿ ಮಾರ್ಕೆಟ್ ಕೂಡ ಒಂದಿನ ಒಳ್ಳೆ ಪ್ರಮಾಣದಲ್ಲಿ ಮೂವ್ ಆದ್ರೆ ಇನ್ನೊಂದಿನ ಡೌನ್ ಆಗ್ಬೋದು. ಈ ಪ್ಲಸ್ ಮೈನಸ್ ಸಿಹಿ ಕಹಿ ಇದ್ದೇ ಇರುತ್ತೆ. ಇದು ಇಂಡಿವಿಜುವಲ್ ಸ್ಟಾಕ್ ಗಳಲ್ಲೂ ಆತು ಅಥವಾ ಓವರ್ ಆಲ್ ಮಾರ್ಕೆಟ್ ಅಲ್ಲಾದ್ರೂ ಸರಿ. ಸೊ ಎರಡೂ ಕಡೆ ಸಿಹಿ ಕಹಿ ಇದ್ದೇ ಇರುತ್ತೆ. ಅದನ್ನ ನಾವು ಸಮಾನವಾಗಿ ತಗೊಳ್ಳೋ ಅಂತ ಮನಸ್ಥಿತಿಯನ್ನ ಬೆಳೆಸ್ಕೊಳ್ಬೇಕು. ಸೊ ಅಷ್ಟೇ ಮಾರ್ಕೆಟ್ ಅಲ್ಲಿ. ಇದೇ ಸಕ್ಸಸ್ ನ ಮೂಲ ಮಂತ್ರ. ಈ ಸ್ಟಾಕ್ ಜಸ್ಟ್ ಒಂದಿನದಲ್ಲಿ ಐದು ಪರ್ಸೆಂಟ್ ಬಿತ್ತು ಅಂದ ತಕ್ಷಣ ನೀವೇನಾದ್ರೂ ಸೆಲ್ ಮಾಡಿ ಎಕ್ಸಿಟ್ ಆದ್ರೆ ಯಾರಿಗ್ ಗೊತ್ತು, ನಾಳೆ ಮೇಲೂ ಹೋಗ್ಬೋದು, ನಾಳೆ ಅಲ್ಲದಿದ್ರೆ ಇನ್ನೊಂದು ವಾರ ಬಿಟ್ಟಾದ್ರೂ ಮೇಲೆ ಹೋದೇ ಹೋಗುತ್ತೆ. ಹಾಗೆ ಈ ತರದ ಸನ್ನಿವೇಶದಲ್ಲಿ ತುಂಬಾ ಜನ ಕೇಳೋ ಪ್ರಶ್ನೆ ಒಂದೇ ಆಗಿರುತ್ತೆ, ಎಲ್ಲಿವರೆಗೂ ಬೀಳ್ಬೋದು, ಮತ್ತೆ ನಾವು ಯಾವ ಲೆವೆಲ್ ಅಲ್ಲಿ ಬೈ ಮಾಡ್ಬೋದು ಅಂತ. ಖಂಡಿತ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಮಾರ್ಕೆಟ್ ಅಲ್ಲಿ ಯಾವ್ದು ಲೋ ಯಾವ್ದು ಹೈ ಅಂತ ಯಾರಿಂದನೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮಾರ್ಕೆಟ್ ಅನ್ನ ಹೀಗೆ ಆಗುತ್ತೆ ಅಂತ ಯಾರಾದ್ರೂ ಹೇಳ್ತಾರೆ ಅಂತಂದ್ರೆ ನಾನು ಅಗೇನ್ ವಿಜಯ್ ಕೇಡಿ ಅವರ ಮಾತನ್ನೇ ರಿಪೀಟ್ ಮಾಡ್ಬೇಕಾಗತ್ತೆ. ಒಂದು ಸುಳ್ಗಾರ ಆಗಿರ್ಬೇಕು, ಇನ್ನೊಬ್ರು ದೇವರಾಗಿರ್ಬೇಕು. ಸೊ ಇವರಿಬ್ಬರಿಗೆ ಮಾತ್ರ ಮಾರ್ಕೆಟ್ ಅನ್ನ ಪ್ರಿಡಿಕ್ಟ್ ಮಾಡ್ಲಿಕ್ಕೆ ಸಾಧ್ಯ, ಇನ್ನು ಯಾವ ಮನುಷ್ಯನಿಂದನೂ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಸೊ ಅದನ್ನೇ ಕೂಡ ನಾನು ನಂಬ್ತೀನಿ. ಯಾಕಂದ್ರೆ ನಾನು ನನ್ನ ಇಷ್ಟು ದಿನದ ಎಕ್ಸ್ಪೀರಿಯನ್ಸ್ ಅಲ್ಲಿ ನೋಡಿರೋ ಪ್ರಕಾರ ಮಾರ್ಕೆಟ್ ಹೀಗೆ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಹಿಂಗೆ ಅಂತ ಹೇಳ್ದವ್ರು ಯಾರು ಇಲ್ಲ, ನನಗಂತೂ ಗೊತ್ತಿಲ್ಲ. ಅಂತವ್ರು ಯಾರಾದ್ರೂ ಇದ್ರೆ ನೀವು ತಿಳ್ಕೊಳ್ಬೋದು ಅವ್ರ ಹತ್ರ ಕೇಳಿ. ಸೊ ನಾನಂತೂ ಮಾರ್ಕೆಟ್ ಅನ್ನ ಹೀಗೆ ಅಂತ ಪ್ರಿಡಿಕ್ಟ್ ಮಾಡೋರು ಯಾರಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾವೇನ್ ಮಾಡ್ಬೇಕು, ಸ್ಟಾಕ್ ನೋಡೋಣ ಕೆಳಗಡೆ ಎಲ್ಲಿವರೆಗೂ ಬರುತ್ತೆ ಅಂತ ಕಾಯ್ಬೇಕು ಅಷ್ಟೇ. ಸೊ ಅದರ ಹೈಯಿಂದ ಇಪ್ಪತ್ತು ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ ಡೌನ್ ಆಗಿದೆ ಅಂತಂದ್ರೆ ಅದು ನಮ್ಗೆ ಅಪಾರ್ಚುನಿಟಿ. ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ಗೆ ನಾವು ಇನ್ವೆಸ್ಟ್ ಮಾಡಕ್ ಹೋಗ್ಬಾರ್ದು. ಅಟ್ಲೀಸ್ಟ್ ಅವರೇಜ್ ಅಂತಂದ್ರೆ ಅಟ್ಲೀಸ್ಟ್ ಟ್ವೆಂಟಿ ಪರ್ಸೆಂಟ್ ಆದ್ರೂ ಡೌನ್ ಆದ್ರೆ ಸೊ ನಮಗೆ ಒಳ್ಳೆ ಲಾಭ ಟ್ವೆಂಟಿ ಪರ್ಸೆಂಟ್ ಡೌನ್ ಅಲ್ಲಿ ಅಥವಾ ಡಿಸ್ಕೌಂಟ್ ಅಲ್ಲಿ ತಗೊಳ್ಳಿಕ್ಕೆ. ಸೊ ಹಾಗೆ ಕೆಲವರು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿದ್ರಿ, ನೀವು ಹೇಳಿರೋ ಪ್ರಕಾರ ಐದು ಸಾವಿರ ಷೇರುಗಳನ್ನ around one eighty five one eighty six average price ಅಲ್ಲಿ ತಗೊಂಡಿದೀವಿ ಅಂತ ಒಬ್ರು ಕಮೆಂಟ್ ಮಾಡಿದ್ದಾರೆ.
ಐದು ಸಾವಿರ ಕ್ವಾಂಟಿಟೀಸ್ ಅಂದ್ರೆ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಅರೌಂಡ್ ಒಂಬತ್ತು ಲಕ್ಷ ಪ್ಲಸ್ ಇನ್ವೆಸ್ಟ್ಮೆಂಟ್ ಅನ್ನ ನೀವು ಮಾಡಿದಿರಿ ಅಂದ್ಕೊಳ್ತೀನಿ. ಸೊ ನಿಮ್ಮ ಪೋರ್ಟ್ಫೋಲಿಯೋ ವ್ಯಾಲ್ಯೂ ಇನ್ ಕೇಸ್ ಒಂದು ಕೋಟಿ ಆಗಿದ್ರೆ ಖಂಡಿತ ನೀವು ಒಂಬತ್ತು ಲಕ್ಷ ಇನ್ವೆಸ್ಟ್ಮೆಂಟ್ not A problem. ಆದ್ರೆ ನಿಮ್ಮ ಪೋರ್ಟ್ಫೋಲಿಯೋ ವ್ಯಾಲ್ಯೂ ಅದಕ್ಕಿಂತ ಕಡಿಮೆ ಆಗಿದ್ರೆ ಖಂಡಿತ ನೀವು ಓವರ್ ಅಲೋಕೇಶನ್ ಮಾಡಿದಿರಿ ಅಂತಾನೆ ಅಂದ್ಕೊಳ್ಬಹುದು ಈ ಸ್ಟಾಕ್ಗೆ. ಯಾಕೆಂದ್ರೆ more than ten percent allocation ನಾವು ಯಾವ ಸ್ಟಾಕ್ ಮೇಲೂ ಮಾಡಬಾರ್ದು ಅನ್ನೋಂತ ಒಂದು ನಿಯಮವನ್ನ ಫಾಲೋ ಮಾಡಬೇಕು. ಅದು ಎಲ್ಲೋ ಬರ್ದಿಟ್ಟಿರುವಂತ ರೂಲ್ಸ್ ಅಲ್ಲ. ಸೊ ನಾವೇ ನಮಗೆ ಹಾಕೊಳ್ಬೇಕಾಗಿರುವಂತ ರೂಲ್ಸ್. ಜೊತೆಗೆ ತುಂಬಾ ಜನ ಎಕ್ಸ್ಪರ್ಟ್ಸ್ ಇದನ್ನೇ ಫಾಲೋ ಮಾಡ್ತಾರೆ, ಇದನ್ನೇ ಹೇಳ್ತಾರೆ ಕೂಡ. ಅಂದ್ರೆ ಒಂದು ಕೋಟಿ ನಮ್ಮ ಪೋರ್ಟ್ಫೋಲಿಯೋ ವ್ಯಾಲ್ಯೂ ಅಂತಂದ್ರೆ ಹತ್ತು ಲಕ್ಷಕ್ಕಿಂತ ಜಾಸ್ತಿ ನಾವು ಯಾವುದೇ ಒಂದು ಇಂಡಿವಿಜುವಲ್ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡೋ ಹಾಗಿಲ್ಲ. ನಾವು ಕಡಿಮೆ ರಿಸ್ಕ್ ಅನ್ನ ತಗೊಳ್ಳೋರು ಅಂತಂದ್ರೆ, ಹೈ ರಿಸ್ಕ್ ತಗೊಳ್ಳೋರು ಬೇರೆ ಇರ್ತಾರೆ, ಬೇರೆ ಅದು ಬೇರೆ ವಿಚಾರ. ಅಂದ್ರೆ ಎರಡು ಮೂರು ಸ್ಟಾಕ್ ಗಳು ಅಷ್ಟೇ ಹೊಂದಿರ್ತಾರೆ ಅವರು. ಸೊ ಅದಕ್ಕೆ ಮ್ಯಾಕ್ಸಿಮಮ್ ಅಲೋಕೇಶನ್ ಮಾಡಿರ್ತಾರೆ, ಅದು ಬೇರೆ ಕತೆ. ಬಟ್ ನಾವು as a risk averse person ಆಗಿ ಯೋಚನೆ ಮಾಡಿದಾಗ ಅಷ್ಟೊಂದು ಅಲೋಕೇಶನ್ ಒಳ್ಳೇದಲ್ಲ. ಜೊತೆಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಎಸ್ಪೆಷಲಿ ಯಾವುದೇ ಸ್ಟಾಕ್, ನಾನು I R E D ಆಗ್ಬೋದು ಅಥವಾ ಬೇರೆ ಯಾವುದೇ ಸ್ಟಾಕ್ ಆಗ್ಬೋದು, ಪೀಕಲ್ಲಿ ಇದೆ ಅಂತಂದಾಗ ಅಂತ ಸಮಯದಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ ನೀವು ಇನ್ವೆಸ್ಟ್ ಮಾಡೋಕೆ ಇರುವಂತ ಶಕ್ತಿಯಲ್ಲಿ ಕಾಲು ಭಾಗ ಅಷ್ಟೇ ಇನ್ವೆಸ್ಟ್ ಮಾಡ್ಬೇಕು ಅಂತ. ಇನ್ ಕೇಸ್ ನೀವು ಹತ್ತು ಲಕ್ಷ ಇನ್ವೆಸ್ಟ್ ಮಾಡ್ಲಿಕ್ಕೆ ರೆಡಿ ಇದ್ದೀರಿ ಅಂತಂದ್ರೆ ಅದರಲ್ಲಿ ಕಾಲು ಭಾಗ ಅಂತಂದ್ರೆ ಎರಡೂವರೆ ಲಕ್ಷ ಅಷ್ಟನ್ನೇ ಇನ್ವೆಸ್ಟ್ ಮಾಡ್ಬೇಕು ಈ ರೀತಿ ಪೀಕಲ್ಲಿ ಇದ್ದಾಗ. ಯಾಕೆ ಅಂತಂದ್ರೆ ಆ ಸ್ಟಾಕ್ ಎಲ್ಲೋ ಒಂದ್ ಕಡೆ ಕರೆಕ್ಷನ್ ಆಗುತ್ತೆ, ಹತ್ತಿಪ್ಪತ್ತು ಪರ್ಸೆಂಟ್ ಬಂದೇ ಬರುತ್ತೆ ಡೌನ್, ಇದು ಫಿಕ್ಸ್. ಅದು ನೀವು ತಗೊಂಡ್ಮೇಲೆ ಬರ್ಬೋದು, ಅಥವಾ ನೀವು ತಗೊಂಡ್ ಒಂದಷ್ಟು ದಿನ ಆದ್ಮೇಲೆ ಬರ್ಬೋದು, ಅಥವಾ ನೀವು ತಗೊಂಡ್ ಒಂದ್ ತಿಂಗ್ಳುಗಟ್ಲೆ ಕೆಳಗಡೆ ಬರ್ದೇನೆ ಇರ್ಬೋದು. ಎರಡೂ ರೀತಿಯ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಮಾಡ್ಬೇಕಾಗಿರೋದು ನಿಮ್ಮ ಇನ್ವೆಸ್ಟ್ಮೆಂಟ್ ನ ಕಾಲು ಭಾಗ. ಅಂದ್ರೆ ಈಗ ನಾನು ಹೇಳ್ದಾಗೆ ಐದ್ ಸಾವಿರ ಕ್ವಾಂಟಿಟಿ ಒಬ್ರು ಬೈ ಮಾಡಿದ್ದಾರೆ ಅಂತಂದ್ರೆ ಅವರು ಆಲ್ ಟೈಮ್ ಹೈಯಲ್ಲಿದ್ದಾಗಲೇ ಬೈ ಮಾಡಿದ್ದಾರೆ. ಯಾಕಂದ್ರೆ one eighty five one eighty six ಅದು ಕೂಡ ಆಲ್ ಟೈಮ್ ಹೈ ಆಗಿತ್ತು ಆಗ ಅವರು ಬೈ ಮಾಡಿದಂತ ಸಮಯದಲ್ಲಿ. ಸೊ ಅಲ್ಲಿ ಐದು ಸಾವಿರ ಕ್ವಾಂಟಿಟಿ ಒಂದೇ ಸಲ ತಗೊಳ್ಳೋ ಬದಲಿಗೆ ನಾವು ಹೇಳೋ ಪ್ರಕಾರ ಅಂದ್ರೆ ನಾನೇನ್ ಹೇಳ ಕಾಲ್ ಭಾಗ ಅಲೋಕೇಶನ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀನಿ, ಅದ್ರ ಪ್ರಕಾರ ಬರೀ ಸಾವಿರದ ಇನ್ನೂರ ಐವತ್ತು ಶೇರ್ ಅನ್ನ ತಗೊಳ್ಬೇಕಿತ್ತು. ಸೊ ತಗೊಂಡ್ ವೆಯ್ಟ್ ಮಾಡ್ಬೇಕು. ಯಾಕೆಂತಂದ್ರೆ ಇನ್ ಕೇಸ್ ಮೇಲೆ ಹೋದ್ರೆ ಸಾವಿರದ ಇನ್ನೂರ ಐವತ್ತು ಕ್ವಾಂಟಿಟಿನಲ್ಲಿ ನಮ್ಗೆ ಲಾಭ ಆಗ್ತಾ ಇರುತ್ತೆ. ಅವಾಗ ಅಂದ್ಕೊಳ್ಬೋದು ನೀವು, ಅಯ್ಯೋ ಐದ್ ಸಾವಿರ ತಗೊಂಡಿದ್ರೆ ಇನ್ನು ಮೇಲೆ ಹೋಗ್ತಿತ್ತಲ್ಲಪ್ಪ, ನಮ್ಗೆ ಒಳ್ಳೆ ರಿಟರ್ನ್ ಸಿಕ್ತಿತ್ತಲ್ಲಪ್ಪ ಅಂತ ಅಂದ್ಕೊಳ್ಬೋದು. ಹೌದು, ಸಿಗುತ್ತೆ, ಅದ್ರಲ್ಲಿ ಡೌಟೇ ಇಲ್ಲ. ಆದ್ರೆ ರಿಸ್ಕ್ ಕೂಡ ಇರುತ್ತೆ. ಅಲ್ಲಿಂದ ಈಗ ಕೆಳಗಡೆ ಬಿತ್ತು. ಈಗ ಇನ್ ಕೇಸ್ ನೀವು one eighty five one eighty six ಅಲ್ಲಿ ರೇಂಜ್ ಅಲ್ಲಿ ಬೈ ಮಾಡಿದೆ, ಸೊ ನಾಳೆನೂ ಕೂಡ ಲೋಯರ್ ಸರ್ಕ್ಯೂಟ್ ಶುರು ಆಯ್ತು, one seventy one seventy five ಬಂತು. ಸೊ ನಿಮ್ಮ ಹತ್ರ ದುಡ್ಡಿಲ್ಲ, ಒಳ್ಳೆ ಸ್ಟಾಕ್ ಡಿಸ್ಕೌಂಟ್ ಅಲ್ಲಿ ಸಿಗ್ತಾ ಇದೆ. ಫಾರ್ ಎಕ್ಸಾಂಪಲ್ ಇನ್ನೂ ಕೆಳಗಡೆನೆ ಹೋಯ್ತು, ನೂರ ಅರವತ್ತಕ್ಕೆ ಬಂತು ಅಂತ ಇಟ್ಕೊಳ್ಳಿ. ಸೊ ಆಗ ಇದನ್ನು ಕೂಡ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಸೊ ಹೀಗೆ ಯೋಚನೆ ಮಾಡಿದಾಗ ಕಾಲು ಭಾಗ ಅಲೋಕೇಶನ್ ತುಂಬಾ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೆ. ಮೇಲೆ ಹೋದ್ರೆ ಪರವಾಗಿಲ್ಲ, ಇರೋ ಕ್ವಾಂಟಿಟಿನಲ್ಲಿ ನಮ್ಗೆ ಲಾಭ ಆಗುತ್ತೆ. ಕೆಳಗಡೆ ಬಂದ್ರೆ ಡಿಸ್ಕೌಂಟ್ ಅಲ್ಲಿ ಬೈ ಮಾಡ್ಬೋದು, ಹಣ ಇರುತ್ತೆ. ಸೊ ಇದನ್ನು ಕೂಡ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಇನ್ ಕೇಸ್ ಅವರು ಹತ್ರ ದುಡ್ಡು ಇನ್ನೂ ಜಾಸ್ತಿ ಇದ್ದು ಇನ್ವೆಸ್ಟ್ ಮಾಡ್ಲಿಕ್ಕೆ ರೆಡಿ ಇದ್ದಾರೆ ಅಂತಂದ್ರೆ ತೊಂದರೆ ಇಲ್ಲ, ಬಟ್ ಪೇಷನ್ಸ್ ಇರ್ಬೇಕಾಗುತ್ತೆ. ಸೊ ಹೀಗೆ ನೀವು I R E D A ಅಂತ ಅಲ್ಲ, ನಾನು ಎಲ್ಲ ಸ್ಟಾಕ್ ಗಳನ್ನು ಮನಸ್ಸಲ್ಲಿ ಇಟ್ಕೊಂಡು ಹೇಳ್ತೀನಿ. ನೀವು ಆಲ್ ಟೈಮ್ ಹೈ ಅಲ್ಲಿರುವಂತಹ ಸ್ಟಾಕ್ ಅನ್ನ ಬೈ ಮಾಡುವಾಗ ನಿಮ್ಮ ಶಕ್ತಿ ಏನಿದೆ ಅದರಲ್ಲಿ ಕಾಲು ಭಾಗ ಅಷ್ಟೇ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಇನ್ ಕೇಸ್ ಆ ಸ್ಟಾಕ್ ಹತ್ತು ಇಪ್ಪತ್ತು ಪರ್ಸೆಂಟ್ ಕೆಳಗಡೆ ಬಂದ್ರೆ ಮತ್ತೆ ಇನ್ನೊಂದು ಕಾಲು ಭಾಗ, ಅವಾಗ್ಲೂ ಕೂಡ ಇರೋ ಬರೋದೆಲ್ಲ ಹಾಕೋದಲ್ಲ, ಯಾಕಂದ್ರೆ ಎಲ್ಲಿವರೆಗೂ ಹೋಗುತ್ತೆ ಅಂತ ಯಾರಿಗೂ ಗ್ಯಾರಂಟಿ ಇಲ್ವಲ್ಲ. ಹಾಗಾಗಿ ಸೊ ಈ ರೀತಿ ಸ್ಟ್ರಾಟಜಿಯನ್ನ ನೀವು ಬಳಸಿದ್ರೆ ನಿಮ್ಗೆ ಬೆನಿಫಿಟ್ ಆಗುತ್ತೆ. ಶೂರ್, ಇನ್ ಕೇಸ್ ಸ್ಟಾಕ್ ಕೆಳಗಡೆ ಬರ್ದೆ ಮೇಲೇನೆ ಹೋದ್ರೆ ಸ್ವಲ್ಪ ಲಾಭ ಆಗೋದ್ರ ಬದಲಿಗೆ ನಷ್ಟ ಆಗ್ಬೋದು. ಅಂದ್ರೆ ಒಂದೇ ಸಲ ಬೈ ಮಾಡಿದ್ರೆ ಲಾಭ ಆಗ್ತಿತ್ತು, ಒಂದೇ ಸಲ ಬೈ ಮಾಡಕ್ ಆಗ್ಲಿಲ್ಲ, ಮಾಡ್ಲಿಲ್ಲ, ಅದರಿಂದ ನಷ್ಟ ಆಗ್ಬೋದು. ಬಟ್ ನಿಮ್ಮ ಕ್ಯಾಪಿಟಲ್ ಸೇಫ್ ಇರುತ್ತೆ. ಇನ್ ಕೇಸ್ ಸ್ಟಾಕ್ ಕೆಳಗಡೆ ಬಂದ್ರೆ ಇನ್ನೂ ಡಿಸ್ಕೌಂಟ್ ಅಲ್ಲಿ ಬೈ ಮಾಡುವಂತ ಅವಕಾಶ ಇರುತ್ತೆ. ಆಗ ನಿಮ್ಮ ಲಾಭ ಇನ್ನೂ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಇಲ್ಲಿ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಎರಡು ಇರುತ್ತೆ, ಬಟ್ ನಮ್ಮ ರಿಸ್ಕ್ ಕಡಿಮೆ ಆಗುತ್ತೆ. ಸೊ ಅದನ್ನ ನಾವು ಪಾಯಿಂಟ್ ಆಫ್ ವ್ಯೂ ನಲ್ಲಿ ಥಿಂಕ್ ಮಾಡಿದ್ರೆ ಖಂಡಿತ ಈ ಸ್ಟ್ರಾಟಜಿ ಬೆಟರ್ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ನಿಮ್ಗೆ ಏನ್ ಅನ್ಸುತ್ತೋ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬಹುದು. ಹಾಗೆ ಫಾರ್ ಎಕ್ಸಾಂಪಲ್ ಅವರನ್ನೇ ಉದಾಹರಣೆಯಾಗಿ ತಗೊಳ್ಳೋಣ. ಐದ್ ಸಾವಿರ ಕ್ವಾಂಟಿಟಿಯನ್ನ ತಗೊಂಡಿದ್ದಾರೆ. ಸೊ ಈಗ ಏನ್ ಮಾಡೋದು, ಕೆಳಗಡೆ ಬರ್ತಾ ಇದೆ ಸ್ಟಾಕ್. ಸೊ ಇದನ್ನ ನಾವು ಹೇಗ್ ತಗೊಳ್ಳೋದು ಅಂತಂದ್ರೆ ನೋಡಿ, ನೀವು ಒಳ್ಳೆ ಸ್ಟಾಕ್ ಅಲ್ಲೇ ಇನ್ವೆಸ್ಟ್ ಮಾಡಿದ್ದೀರಿ. ಸೊ ಕಂಪನಿ ಒಳ್ಳೇದು, ಇಂಡಸ್ಟ್ರಿ ಕೂಡ ಫ್ಯೂಚರ್ ಇರುವಂತ ಇಂಡಸ್ಟ್ರಿ. ಸೊ ಒಳ್ಳೆ ಕಂಪನಿಯನ್ನೇ ಆಯ್ಕೆ ಮಾಡಿದ್ದೀರಿ. ಈಗ ನಿಮ್ಗೆ ಬೇಕಾಗಿರೋದು ತಾಳ್ಮೆ. ಇನ್ ಕೇಸ್ ನಿಮ್ಮ ಹತ್ರ ದುಡ್ಡು ಇದೆಯಾ, ಹತ್ತಿಪ್ಪತ್ತು ಪರ್ಸೆಂಟ್ ಡೌನ್ ಆದ್ರೆ ಬೈ ಮಾಡ್ಲಿಕ್ಕೆ, ಸೊ ನಿಮ್ಮ ಶಕ್ತಿ ಗುಣ ಅನುಗುಣವಾಗಿ ಬೈ ಮಾಡ್ಬೋದು. ಇಲ್ವಾ ಜಸ್ಟ್ ಹೋಲ್ಡ್ ಮಾಡಿದ್ರು ಕೂಡ ಇವತ್ತಲ್ಲ ನಾಳೆ ಕಮ್ ಬ್ಯಾಕ್ ಮಾಡುವಂತ ಎಲ್ಲ ತಾಕತ್ತು ಈ ಸ್ಟಾಕ್ ಇದೆ. ಸೊ ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಈಗ ಬೇಕಾಗಿರೋದು ತಾಳ್ಮೆ ಅಷ್ಟೇ. ಹಾಗೆ ತುಂಬಾ ಜನ ಈ ತಾಳ್ಮೆ ಇಟ್ಕೊಳ್ಳೋದಿಲ್ಲ. ಓ ಒನ್ ಏಯ್ಟಿ ನೈನ್ ಇದೆಯಪ್ಪ, ಸೆಲ್ ಮಾಡ್ಬಿಡೋಣ ಅಂತ ಕೂಡ ಯೋಚನೆ ಮಾಡ್ತಾರೆ. ಬಟ್ ಇಲ್ಲಿ ಏನಾಗುತ್ತೆ, ಬಲ್ಕ್ ಕ್ವಾಂಟಿಟೀಸ್ ಅನ್ನ ನೀವು ಸೆಲ್ ಮಾಡಕ್ ಹೋದ್ರು ಕೂಡ ಬೈಯರ್ಸ್ ಇರೋದಿಲ್ಲ. ಎಸ್ಪೆಷಲಿ ಲೋಯರ್ ಸರ್ಕ್ಯೂಟ್ ಬರೋದೇ ಬೈಯರ್ಸ್ ಇಲ್ಲದೆ ಇದ್ದಾಗ. ಬೈಯರ್ಸ್ ಇದಾರೆ ಅಂತಂದ್ರೆ ಆಟೋಮೆಟಿಕ್ ಆಗಿ ಟ್ರೇಡ್ ಆಗ್ತಾ ಇರುತ್ತೆ, ಸರ್ಕ್ಯೂಟ್ ಅಲ್ಲಿ ಇರೋದಿಲ್ಲ. ಸೊ ನೀವು ಒಂದೇ ಸಲ ಎಕ್ಸಿಟ್ ಆಗೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಎಷ್ಟೋ ಸಲ ಅವಕಾಶ ಸಿಗೋದೇ ಇಲ್ಲ ಸಾಕಷ್ಟು ಸ್ಟಾಕ್ ಗಳಲ್ಲಿ ಎಕ್ಸಿಟ್ ಆಗ್ಲಿಕ್ಕೆ. ಸೊ ಹಿಂಗಾಗಿ ತುಂಬಾ ಜನ ಲಾಸ್ ಮಾಡ್ಕೊಳ್ತಾರೆ. ಬಟ್ ಇದರಲ್ಲಿ ಇನ್ವೆಸ್ಟ್ ಮಾಡೋರಿಗೆ ಖಂಡಿತ ಭಯ ಪಡೋ ಅಂತ ಅವಶ್ಯಕತೆ ಏನಿಲ್ಲ. ಇನ್ ಕೇಸ್ ನೀವು ನಿನ್ನೆ ಮೊನ್ನೆ ಇನ್ವೆಸ್ಟ್ ಮಾಡಿದ್ರು ಕೂಡ, ಇನ್ನೂರು ರೂಪಾಯಲ್ಲಿ ಬೈ ಮಾಡಿದ್ರು ಕೂಡ ನನ್ನ ಪ್ರಕಾರ ಭಯ ಪಡುವಂತದ್ದೇನಿಲ್ಲ. ನೀವು ಹೋಲ್ಡ್ ಮಾಡಬಹುದು. ಅಂತಹ ಕಂಪನಿ, ಫ್ಯೂಚರ್ ಚೆನ್ನಾಗಿರುವಂತಹ ಕಂಪನಿ, ಶಾರ್ಟ್ ಟರ್ಮ್ ಅಲ್ಲಿ ಭರ್ಜರಿ ರ್ಯಾಲಿ ಬಂದಿರೋದ್ರಿಂದ ಹತ್ತಿಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಆಗ್ಬೋದು. ಜೊತೆಗೆ ಕಮ್ ಬ್ಯಾಕ್ ಮಾಡ್ಲಿಕ್ಕೆ ಸ್ವಲ್ಪ ಸಮಯ ಕೂಡ ತಗೊಳ್ಬೋದು. ಬಟ್ ಸಮಯ ಕೊಟ್ರೆ, ನೀವು ತಾಳ್ಮೆಯಿಂದ ಕಾದ್ರೆ ಖಂಡಿತ ಒಳ್ಳೆ ಲಾಭವನ್ನ ಇದೇ ಸ್ಟಾಕ್ ತಂದು ಕೊಡುವಂತ ಎಲ್ಲ ಸಾಧ್ಯತೆ ಇದೆ. ಸೊ ಹಾಗಾಗಿ ಆರಾಮಾಗಿ ಹೋಲ್ಡ್ ಮಾಡ್ಬೋದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಬಟ್ ಫೈನಲ್ ಡಿಸಿಷನ್ ನೀವೇ ಮಾಡಬೇಕು. ಹಾಗೆ ನಾನು ಏನ್ ಹೇಳಿದೆ ಅಲೋಕೇಶನ್ ಬಗ್ಗೆ, ಇದನ್ನು ಕೂಡ ಗಮನದಲ್ಲಿಟ್ಕೊಂಡು ನಿಮ್ಮ ಓವರ್ ಆಲ್ ಪೋರ್ಟ್ಫೋಲಿಯೋ ವ್ಯಾಲ್ಯೂನ more than ten percent allocation ನ ಯಾವುದೇ ಇಂಡಿವಿಜುವಲ್ ಸ್ಟಾಕ್ ಅಲ್ಲಿ ಮಾಡಬೇಡಿ, ಒಂದು ಸ್ಟಾಕ್ ಅಲ್ಲಿ. ಇದು ದೊಡ್ಡ ತಪ್ಪು. ಎಸ್ಪೆಷಲಿ ಬಿಗಿನರ್ಸ್ ಈ ರೀತಿ ತಪ್ಪನ್ನ ಮಾಡೋದು ಖಂಡಿತ ಕ್ಷಮಿಸಲಾರದ ತಪ್ಪಾಗುತ್ತೆ. ಇನ್ ಕೇಸ್ ನೀವು ಎಕ್ಸ್ಪೀರಿಯನ್ಸ್ಡ್ ಆಗಿದ್ರೆ, ನಿಮ್ಗೆ ಅದ್ರ ಬಗ್ಗೆ ಗೊತ್ತಿದ್ರೆ ತೊಂದರೆ ಇಲ್ಲ. ಬಟ್ ಎಕ್ಸ್ಪೀರಿಯನ್ಸ್ ಇಲ್ಲ, ಬಿಗಿನರ್ ಅಂತಂದ್ರೆ ಈ ರೀತಿಯ ತಪ್ಪನ್ನ ರಿಪೀಟ್ ಮಾಡಬೇಡಿ. ಹಾಗೆ ಆಲ್ ಟೈಮ್ ಹೈಯಲ್ಲಿರುವಂತಹ ಸ್ಟಾಕ್ ಅನ್ನ ಬೈ ಮಾಡುವಾಗ ನಿಮ್ಮ ಶಕ್ತಿಯ ಕಾಲು ಭಾಗ ಅಲೋಕೇಶನ್ ಅಷ್ಟೇ ಮಾಡಿ, ಇನ್ನೊಂದಷ್ಟನ್ನ ಇಟ್ಕೊಂಡಿರಿ ಇನ್ ಕೇಸ್ ಡೌನ್ ಆದ್ರೆ ಬೈ ಮಾಡ್ಲಿಕ್ಕೆ. ರ್ಯಾಲಿಯಲ್ಲಿ ಯಾವುದೇ ಸ್ಟಾಕ್ ಅನ್ನ ಬಲ್ಕ್ ಬೈಯಿಂಗ್ ಅನ್ನ ಮಾಡಬೇಡಿ. ಇದು ಖಂಡಿತ ಗುಡ್ ರಿಟರ್ನ್ಸ್ ಅನ್ನ ಕೊಡಲ್ಲ. ಗುಡ್ ರಿಟರ್ನ್ಸ್ ತಗೊಳ್ಳೋ ಟೆಕ್ನಿಕ್ ಲೋಯರ್ ಲೆವೆಲ್ ಅಲ್ಲಿ ಬೈ ಮಾಡೋದ್ರಿಂದ ನಮ್ಗೆ ಒಳ್ಳೆ ರಿಟರ್ನ್ ಸಿಗೋದು. ಹಾಗೆ ಮೇಲೆ ಹೋದಂತ ಸ್ಟಾಕ್ ಕೆಳಗಡೆ ಬರ್ಲೇಬೇಕು, ಇದು ಕೂಡ ಫಿಕ್ಸ್ಡ್ ರೂಲ್ ತರನೇ. ಎಲ್ಲೂ ಬರ್ದಿಲ್ದೇ ಇರ್ಬೋದು ರೂಲ್ಸ್ ಅನ್ನ, ಬಟ್ ಫಿಕ್ಸ್ಡ್ ರೂಲ್ ತರನೇ ಹೇಗೆ ಕ್ರಿಯೆಗೆ ಪ್ರತಿಕ್ರಿಯೆ ಇರುತ್ತೋ ಅದೇ ರೀತಿ ಕೆಳಗಡೆ ಬಂದೇ ಬರುತ್ತೆ. ಅದನ್ನು ಕೂಡ ಬೇರ್ ಮಾಡೋ ಅಂತ ಶಕ್ತಿ, ತಾಳ್ಮೆ ನಮ್ಗೆ ಇರಬೇಕು. ಸೊ ಆಗ್ಲೇ ನಮ್ಗೆ ಒಳ್ಳೆ ರಿಟರ್ನ್ಸ್ ಮಾರ್ಕೆಟ್ ಅಲ್ಲಿ ಜನರೇಟ್ ಆಗೋದು, ಅದರಿಂದ ಲಾಭ ಕೂಡ ಜಾಸ್ತಿ ಆಗೋದು. ಹಾಗೆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ, ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲಿ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಎರಡ್ ಸಾವಿರದ ಇಪ್ಪತ್ತರಿಂದ ಶುರುವಾಗಿ ಎರಡ್ ಸಾವಿರದ ಮುನ್ನೂರು, ಎರಡ್ ಸಾವಿರದ ಆರ್ನೂರು, ಎರಡ್ ಸಾವಿರದ ಎಂಟುನೂರು, ಈಗ ಮೂರ್ ಸಾವಿರದ ನಾನೂರಕ್ಕೆ ಬಂದಿದೆ.
ಹಾಗೆ ನೆಟ್ ಪ್ರಾಫಿಟ್ ಅನ್ನು ಕೂಡ ನೋಡಬಹುದು, ಇನ್ನೂರ ಹದಿನೈದು, ಇನ್ನೂರ ಐವತ್ತು, ಮುನ್ನೂರ ನಲವತ್ತಾರು, ಆರ್ನೂರ ಮೂವತ್ನಾಲ್ಕು, ಎಂಟುನೂರ ಅರವತ್ತೈದು ಕೋಟಿಗೆ ಬಂದಿದೆ. ಸೊ ಹಾಗೆ ಇನ್ ಕೇಸ್ ಕ್ವಾರ್ಟರ್ಲಿ ರಿಸಲ್ಟ್ ನೋಡಿದ್ರು ಕೂಡ ಇಲ್ಲೂ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ನೆಟ್ ಪ್ರಾಫಿಟ್ ಅಲ್ಲೂ ಚೆನ್ನಾಗಿದೆ, ರೆವಿನ್ಯೂನಲ್ಲೂ ಚೆನ್ನಾಗಿದೆ. ಬಿಸ್ನೆಸ್ ವೈಸ್ ಏನ್ ತೊಂದರೆ ಇಲ್ಲ. ನೀವು ಸೆಲೆಕ್ಟ್ ಮಾಡೋದು ಒಳ್ಳೆ ಸ್ಟಾಕ್ ಅನ್ನೇ ಸೆಲೆಕ್ಟ್ ಮಾಡಿದಿರಿ, ಬಟ್ ರಾಂಗ್ ಟೈಮ್ ಅಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿದಿರಿ. ಹಾಗೆ ಕಡಿಮೆ ಇನ್ವೆಸ್ಟ್ ಮಾಡಿರೋರ್ಗೂ ಕೂಡ ಇದೇ ಪಾಯಿಂಟ್ಸ್ ಅಪ್ಲೈ ಆಗುತ್ತೆ. ಸೊ ಯಾರು ಭಯ ಪಡುವಂತದ್ದೇನಿಲ್ಲ, ಬಟ್ ಇದು ಫಿಕ್ಸ್ಡ್, ಕೆಳಗಡೆ ಬಂದೇ ಬರುತ್ತೆ ಸ್ಟಾಕ್ ಅನ್ನೋದು, ಅದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ. ಜೊತೆಗೆ ಕೆಳಗಡೆ ಮೇಲೆ ಕೆಳಗಡೆ ಮೇಲೆ ಈ ರೀತಿಯಾಗಿ ಮೂವ್ ಆಗೋದು ಸ್ಟಾಕ್ಗಳು, ಹಾಗೆ ಮಾರ್ಕೆಟ್ ಕೂಡ. ಸೊ ಅದನ್ನು ಕೂಡ ಮನ್ಸಲ್ಲಿ ಇಟ್ಕೊಂಡಿರಿ. ಸೊ ಫೈನಲ್ ವರ್ಡ್ಸ್ ಹೇಳೋದಾದ್ರೆ, correction common, growth is permanent. ಒಳ್ಳೆ ಕಂಪನಿಗಳಲ್ಲಿ ನೆಗೆಟಿವ್ ಆದ್ರೂ ಕೂಡ ತಾಳ್ಮೆಯಿಂದ ಕಾದ್ರೆ ನಿಮಗೆ ಒಳ್ಳೆ ರಿಟರ್ನ್ಸ್ ಅನ್ನ ಇದೇ ಸ್ಟಾಕ್ ಕೊಡುತ್ತೆ. ಒಳ್ಳೆ ಸ್ಟಾಕ್ ಅನ್ನೇ ನೀವು ಸೆಲೆಕ್ಟ್ ಮಾಡಿದಿರಿ, ತಪ್ಪೇನ್ ಮಾಡಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಹೈಯಲ್ಲಿರುವಂತಹ ಸ್ಟಾಕ್ ಗಳನ್ನ ಬೈ ಮಾಡುವಾಗ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಅನ್ನ ನಿಮಗೆ ನೀವೇ ಹಾಕೊಳ್ಳಿ, ಅದನ್ನ ಫಾಲೋ ಮಾಡಿ. ಅದರಿಂದ ನಿಮಗೆ ಖಂಡಿತ ಲಾಭ ಇನ್ನೂ ಜಾಸ್ತಿ ಆಗುತ್ತೆ. ಹಾಗೆ ಈ ಸ್ಟಾಕ್ ಇನ್ನು ಎಲ್ಲಿವರೆಗೂ ಕೆಳಗಡೆ ಹೋಗುತ್ತೆ ಅಂತ ನನಗಂತೂ ಗೊತ್ತಿಲ್ಲ, but more than twenty percent ಕೆಳಗಡೆ ಹೋಯ್ತು ಅಂದ್ರೆ ಖಂಡಿತ ಅದು ಗುಡ್ ಆಪರ್ಚುನಿಟಿ ಈ ಸ್ಟಾಕ್ ಅನ್ನ ಆಡ್ ಮಾಡ್ಕೊಳ್ಳಿಕ್ಕೆ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ನೀವು ಬೇಕಾದ್ರೆ ತರ್ಟಿ ಪರ್ಸೆಂಟ್ ಟಾರ್ಗೆಟ್ ಇಟ್ಕೊಂಡು ಹೋಗ್ಬೋದು, ಫಾರ್ಟಿ ಪರ್ಸೆಂಟ್ ಇಟ್ಕೊಂಡು ಬೇಕಾದ್ರೂ ಹೋಗ್ಬೋದು. ಆಗ್ಲೂ ಅಷ್ಟೇ ಟ್ವೆಂಟಿ ಪರ್ಸೆಂಟ್ ಡೌನ್ ಆಯ್ತು ಅಂದ ತಕ್ಷಣ ಇರೋದನ್ನೆಲ್ಲ ಅಲ್ಲೇ ಇನ್ವೆಸ್ಟ್ ಮಾಡೋದಲ್ಲ. ಸೊ ಅಲ್ಲೂ ಕೂಡ ಅಗೈನ್ ಬೀಳ್ತಿರುವಂತಹ ಸ್ಟಾಕ್ ಅಲ್ಲೂ ಕೂಡ ಸೇಮ್ ಸ್ಟ್ರಾಟಜಿ, ನಮ್ಮ ಕೆಪಾಸಿಟಿಯ ಕಾಲ್ಭಾಗ. ರ್ಯಾಲಿ ಹೋಗ್ತಿರೋ ಸ್ಟಾಕ್ ಅಲ್ಲೂ ಅದೇ ಸ್ಟ್ರಾಟಜಿ, ಬೀಳ್ತಿರುವಂತಹ ಸ್ಟಾಕ್ ಅಲ್ಲೂ ಅದೇ ಸ್ಟ್ರಾಟಜಿ. ಸೊ ಇದನ್ನೇ ಮಾಡ್ಬೇಕು. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.